ಉಗ್ರ ಪೋಷಣೆಯ ಮೂಲಕ ಜಾಗತಿಕವಾಗಿ ಪರಿಣಾಮ ಎದುರಿಸ್ತಾ ಇರುವ ಪಾಕಿಸ್ತಾನ ಮತ್ತೆ ಉದ್ದಟತನ ಪ್ರದರ್ಶಿಸಿದೆ. ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮಕ್ಕೆ ಒಪ್ಪಿಗೆ ಸೂಚಿಸಿದ್ರೂ ಶನಿವಾರ ರಾತ್ರಿ ದಾಳಿ ನಡೆಸಿದೆ. ಇದಕ್ಕೆ ಭಾರತ ಕೂಡ ತಿರುಗೇಟನ್ನ ನೀಡಿದೆ. ಅಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲೂ ಸಿಂಧೂ ಜಲ ಒಪ್ಪಂದವನ್ನ ಮುಂದುವರೆಸುವುದಿಲ್ಲ ಅನ್ನೋದಾಗಿ ಭಾರತ ಸ್ಪಷ್ಟಪಡಿಸಿದೆ ಅಂತ ತಿಳಿದು ಬಂದಿದೆ. ಹಾಗಾಗಿ ಪಾಕಿಸ್ತಾನಕ್ಕೆ ಭಾರತದ ಆರು ನದಿಗಳಿಂದ ನೀರು ಹರಿಯೋದಿಲ್ಲ ಎನ್ನಲಾಗಿದೆ. ಅಮೆರಿಕದ ಮಧ್ಯಸ್ಥಿಕೆ ಹಿನ್ನೆಲೆಯಲ್ಲಿ ಭಾರತ ಕದನ ವಿರಾಮಕ್ಕೆ ಒಪ್ಪಿಗೆ ಸೂಚಿಸಿದೆ, ದಾಳಿ ಮಾಡದಿರಲು ಘೋಷಣೆ ಮಾಡಿದೆ. ಆದ್ರೆ ಪಾಕಿಸ್ತಾನ ಪ್ರಚೋದನೆ ನೀಡಿದ್ರೆ, ದಾಳಿ ಮಾಡಿದ್ರೆ ಪ್ರತಿದಾಳಿ ನಿಶ್ಚಿತ ಎಂಬ ಸಂದೇಶವನ್ನ ರವಾನಿಸಿದೆ. ಪಾಕಿಸ್ತಾನದ ಕುತಂತ್ರ ಬುದ್ಧಿಯನ್ನ ಅರಿತ ಭಾರತ ಸಿಂಧೂ ಜಲ ಒಪ್ಪಂದಕ್ಕೆ ನೀಡಿರುವ ತಡೆಯಾಜ್ಞೆಯನ್ನ ಮುಂದುವರೆಸುವುದಾಗಿ ತಿಳಿಸಿದೆ. ಹಾಗಾಗಿ ಮುಂದಿನ ದಿನಗಳಲ್ಲೂ ಪಾಕಿಸ್ತಾನಕ್ಕೆ ನೀರು ಹರಿಯೋದಿಲ್ಲ. ಇದರಿಂದ ಪಾಕ್ ಕೃಷಿಗೆ ಪೆಟ್ಟು ಬೀಳಲಿದೆ ಅಂತ ಹೇಳಲಾಗ್ತಾ ಇದೆ. ಭಾರತದ ಪ್ರತಿದಾಳಿಗೆ ತತ್ತರಿಸಿ ಅಮೆರಿಕದ ಎದುರು ಮಂಡಿಯೂರಿದ್ದ ಪಾಕಿಸ್ತಾನ ಕದನ ವಿರಾಮಕ್ಕೆ ಸಹಿ ಹಾಕಿತ್ತು. ಆದ್ರೆ ಇದಾದ ಕೆಲವೇ ಗಂಟೆಗಳಲ್ಲಿ ಗಡಿಯಲ್ಲಿ ಅಪ್ರಚೋದಿತವಾಗಿ ದಾಳಿ ನಡೆಸುವ ಮೂಲಕ ಕದನ ವಿರಾಮ ಉಲ್ಲಂಘಿಸಿದೆ. ಇದಕ್ಕೆ ತಕ್ಕ ಪ್ರತ್ಯುತ್ತರ ನೀಡಿರುವ ಭಾರತದ ಸೇನೆಯು ಪಾಕಿಸ್ತಾನದ ಐದಕ್ಕೂ ಅಧಿಕ ಡ್ರೋನ್ಗಳನ್ನ ಹೊಡೆದು ಉರುಳಿಸಿದೆ. ಆ ಮೂಲಕ ವೈರಿ ರಾಷ್ಟ್ರವನ್ನ ಹಿಮ್ಮೆಟ್ಟಿಸಿದೆ. ಗುಜರಾತ್ನ ಕಚ್, ಜಮ್ಮು ಕಾಶ್ಮೀರದ ಉಧಂಪುರ್, ನೌಶೇರ್, ಶ್ರೀನಗರ, ಬುದ್ಗಾಮ್ ಹಾಗೂ ಅನಂತನಾಗ್ ಗಡಿಯಲ್ಲಿ ಪಾಕಿಸ್ತಾನ ಶನಿವಾರ ರಾತ್ರಿ ಡ್ರೋನ್ ದಾಳಿ ನಡೆಸಿದೆ. ಇವುಗಳನ್ನ ಭಾರತ ಹೊಡೆದು ಉರುಳಿಸಿದೆ. ಆದಾಗ್ಯೂ ಕದನ ವಿರಾಮದ ಬಳಿಕ ಪಾಕಿಸ್ತಾನ ನಡೆಸುವ ದಾಳಿಯನ್ನ ಯುದ್ಧ ಅಂತಾನೆ ಪರಿಗಣಿಸಲಾಗುತ್ತೆ ಅಂತ ಭಾರತ ಸ್ಪಷ್ಟಪಡಿಸಿದೆ.